ಅವರ ಮುಖ ನೋಡಿಕೊಂಡು ನಾವು ವ್ಯವಹಾರ ಮಾಡಿ ಸಂಸಾರ ಮಾಡಿದರೆ ಯಾವ ಸಂಸಾರದಲ್ಲೂ ವಿಚ್ಛೇದನದ ಕ್ರಮವೇ ಬರುವುದಿಲ್ಲ.
ಹಾ, ಕೆಲವರು ತಂಬಿಗೆ ನೀರು ಕೊಡುವ ಮೊದಲೇ ಹೇಳುವುದು, ಹಟ್ಟಿಯಲ್ಲಿರುವ ದನ ಒಂದು ಹೋಗಿದೆ, ಆ ಕಡೆ ಒಂದು ತೆಂಗಿನ ಮರ ಬಿದ್ದಿದೆ, ಇದೆಲ್ಲ ಹೇಳಿದ ಮೇಲೆ ಅವನಿಗೆ ನೀರು ಕುಡಿದದ್ದು ತಿಳಿಯುವುದಿಲ್ಲ.
ಹಾ ಹ್ಮ್ ಹಾ ಹಾಗಾದರೆ ಸಂಸಾರ ಉಳಿಯಬೇಕು ಅಂತಾಗಿದ್ದರೆ ಆ
ಹಾ, ನೀನು ಹೇಳಿದ್ಯಲ್ವಾ ಸರಿ ಸಮಾನವಾಗಿರ್ಬೇಕು ಅಂತ.
ಗಂಡನ ಲಾಭ ಎಷ್ಟು ಅಂತ ಗೊತ್ತು ಬೇಕು ಹೆಂಡತಿಗೆ, ಗಂಡನ ವ್ಯವಹಾರ ಎಷ್ಟು ಅಂತ ಗೊತ್ತು ಬೇಕು, ಗಂಡನಿಗೆ ಎಷ್ಟು ಸಾಲ ಉಂಟು ಅಂತ ಗೊತ್ತಿರಬೇಕು.
ಸರಿ ಸಮಾನ ಅಂದ್ರೆ ಸರಿ ಸಮ ಗೊತ್ತಿರ್ಬೇಕು.
ಅಷ್ಟನ್ನು ಹೆಂಡತಿಯಾದವಳು ಸರಿ ತಿಳಿದರೆ ಸಂಸಾರ ಚೆನ್ನಾಗಿ ನಡೆಯಲ್ಪಡುತ್ತದೆ.
ಹಾ, ಹೌದು.
ಅಂತಿರುವಾಗ ನಿಮ್ಮ ಬಲ ಎಷ್ಟು? ನೀವು ಮೂರು ಲೋಕಕ್ಕೆ ಹೋಗಿ ಪ್ರತ್ಯಕ್ಷವಾಗಿ ನಾನು ಅಲ್ಲಿ ಇರದೇ ಇದ್ದರು ನಿಮ್ಮ ಸಾಮರ್ಥ್ಯ ಏನೆನ್ನುವುದು ನನಗೆ ಗೊತ್ತು.
ಹಾ ಹಾ
ನೀವು ದೇವತೆಗಳಿಂದ ವಿಶೇಷವಾಗಿ ಸಂಪ್ರಾಪ್ತಿಸಿದ ವಿಶೇಷವಾದಂತಹ ಅಸ್ತ್ರಶಸ್ತ್ರಾದಿಗಳು ನಿಮ್ಮಲ್ಲಿ ಎಷ್ಟು ಉಂಟು, ನಿಮ್ಮ ಬಲ ಎಷ್ಟು ನನಗೆ ಚೆನ್ನಾಗಿ ಗೊತ್ತು.
ಹಾ ಹಾ ಹಾ
ಬಲ ಅಲ್ಲಿಗೆ ಮುಗಿಯಿತೆ ಅಂತ ಹೇಳಿದೆ ಎಂಥದ್ದು, ಭೀಮಸೇನನಿಗೆ ಹೊಡೆಯುವಾಗ ನಿಮ್ಮಲ್ಲಿದ್ದಂಥ ಕಾಠಿಣ್ಯ ಉಂಟಲ್ಲ, ಸಂಬಂಧವನ್ನು ಮರೆತಿರಲ್ಲ, ಅಣ್ಣನೆನ್ನುವಂಥ ಸಂಬಂಧವನ್ನೇ ಮರೆತು ಹೊಡೆದಿರಲ್ಲ, ಆ ಬಲ ಅಲ್ಲಿಗೆ ಮುಗಿಯಿತೋ ಅಥವಾ ಹೆಂಡತಿ ಬಂದಾಗಲೂ ಇವಳೆಂಥದೆನ್ನುವಂಥ ಕಠೋರ ಭಾವ ನಿಮಗುಂಟೋ, ಆ ಬಲ ಅಲ್ಲಿಗೆ ಮುಗಿಯಿತ ಕೇಳಿದ್ದು.
ಹಾ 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 ಹೌದು, ಹಾ ಹೊಡೆದೆ. ಹಾ ಹಾ ಒಂದು ಕೆಲವು ಕೆಲವು ಸಮಯದ ಹಿಂದೆ ಆದರೆ ಅಣ್ಣ ಅಂತ ನೋಡ್ತಿದ್ದೆ.
ಆ ಹ್ಮ್
ನಮಗೆ ಗೀತೋಪದೇಶ ಆಗಿದೆ, ಹೊಡೆತಕ್ಕೆ ನಿಂತ ಮೇಲೆ ಅಣ್ಣ ತಮ್ಮ ಅಂತ ನೋಡಬೇಡ, ಹೊಡಿ ಅಂತ.
ಇರಲಿ ಇರಲಿ, ಆದ್ರೆ ಪರಿಣಾಮ ಏನು ಅಂತ ಉಂಟು, ಎಲ್ಲದಕ್ಕೂ ಗೀತೋಪದೇಶ ಅಲ್ಲ.
ಆ
ಪರಿಣಾಮದಲ್ಲಿ ವೈರಿಗಳನ್ನು ಕೊಲ್ಲುವಾಗ ಭೀಮ ನಿಮಗೆ ವೈರಿಯಾಗಿ ಕಾಣುತ್ತಾನೆಯೇ?
ಆ ಈಗ ವೈರಿಯಾಗಿ ನಿಂತಿದ್ದಾನೆ.
ವಾದಿಸುತ್ತಿಂತು ವ್ರಕೋದರನೊಡನೆ ಏಕೆ ಕಾದಿದೆ?
ನಾನು.